ಸಂಬಂಧಪಟ್ಟ ಹಾಗೆ ಸಾಕಷ್ಟು ಒಂದಿಷ್ಟು ಬೆಳವಣಿಗೆ ನಡೀತಾ ಇರುವಂಥದ್ದು. ಎಸ್, ಇನ್ನು ಗಡುಪಾರು ಗಡಿಪಾರು ಕೇಸ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಈ ಮಹೇಶ್ ತಿಮರೋಡಿ ಅವರಿಗೆ ಒಂದು ರೀತಿಯಾದಂಥ ರಿಲೀಫ್ ಸಿಕ್ಬಿಟ್ಟಿದೆ, ತಾತ್ಕಾಲಿಕವಾದಂಥ ರಿಲೀಫ್ ಇದು. ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಆದೇಶ ರದ್ದು ಒಂದು ಕಡೆ, ತಿಮರೋಡಿ ಗಡಿಪಾರು ಆದೇಶ ರದ್ದು ಮಾಡಿದಂಥ ಹೈಕೋರ್ಟ್ ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜು ಅವರ ಪೀಠದಿಂದ ಆದೇಶ ಬಂದಿದೆ. ಸೊ ಬೇಡ, ಇಲ್ಲಿಂದ ಡೈರೆಕ್ಟ್ ಆಗಿ ಅವರನ್ನ ರಾಯಚೂರು ಭಾಗಕ್ಕೆ ಒಂದು ಕಡೆ ಗಡಿಪಾರು ಮಾಡಲಾಗಿತ್ತು. ಸಾಕಷ್ಟು ಕೇಸ್ಗಳಿತ್ತು. ಆ ರೀತಿಯಾಗಿ ಶಸ್ತ್ರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶಸ್ತ್ರಾಸ್ತ್ರಗಳು ಆ ಬಹಳಷ್ಟು ಇಟ್ಕೊಂಡಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಟಿಸ್ ಮೇಲೆ ನೋಟಿಸ್ ಕೊಡಲಾಗಿತ್ತು. ನೋಟಿಸ್ಗೂ ಕೂಡ ಒಂದಿತ್ತು ಕ್ಯಾರೆ ಅಂದಿರಲಿಲ್ಲ. ಅದೆಲ್ಲವೂ ಕೂಡ ಆದ ನಂತರ ಒಂದ್ ಕಡೆ ಪ್ರಮುಖವಾಗಿ ನೇರವಾಗಿ ಅವರ ಮೇಲೆ ಆದೇಶ ಬಂತು, ಇಲ್ಲ ನೀವು ಗಡಿಪಾರು ಮಾಡಬೇಡಿ ಇವರನ್ನ ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಹೌದು. ಹ್ಮ್ ಹ್ಮ್
ಅದೆಲ್ಲವೂ ಕೂಡ ಆದ ನಂತರ ಪ್ರತಿ ಬಾರಿಯೂ ಕೂಡ ಗಡಿಪಾರು ಯಾವಾಗ ಆದೇಶ ಬರುತ್ತೆ, ಆದೇಶ ಬರ್ತಿದ್ದ ಹಾಗೆ ಒಂದ್ ಕಡೆ ಮಾಯ ಆಗ್ಬಿಡ್ತಾರೆ, ಎಲ್ಲೂ ಕೂಡ ಕಾಣಿಸೋದನ್ನ ಹಾ ಎಲ್ಲೂ ಕೂಡ ಕಾಣಿಸ್ಕೊಳ್ಳಲ್ಲ.
ಹ್ಮ್ ಮಾಯ ಆಗ್ಬಿಟ್ಟು ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ ಅವರು. ಹ್ಮ್
ಕಾಣಿಸ್ಕೊಳ್ಳದ ಆಗ್ತಿದ್ದ ಹಾಗೆ ಅಲ್ಲಿರುವಂಥ ನ್ಯಾಯಾಧೀಶರು ಮತ್ತೊಂದು ಸಾರಿ ಒಂದು ರಿಲೀಫ್ ಸಿಗುತ್ತೆ. ಸೊ ನೋಡಿ, ಹೋರಾಟಗಾರರ ಮೇಲೆ ಯಾವುದೇ ರೀತಿಯಾದಂಥ ಒಂದಿಷ್ಟು ಕ್ರಮವನ್ನು ಕೈಗೊಳ್ಳಬೇಡಿ, ಅವ್ರ ಮೇಲೆ ಒತ್ತಡ ಹೇರುವಂಥ ಕೆಲಸ ಮಾಡಬೇಡಿ ಅಂತಂದಾಗ ಮತ್ತೆ ಪ್ರತ್ಯಕ್ಷ ಆಗ್ತಾರೆ.
ಹ್ಮ್ ಹೌದು. ಹ್ಮ್
ಇದೀಗ ಮತ್ತೊಂದು ಸಾರಿ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆಯಲ್ಲ, ನಿಜವಾಗ್ಲೂ ಕೂಡ ಅವರ ಟೈಮ್ ಚೆನ್ನಾಗಿದೆ, ಅವರ ಪರವಾಗಿ ಎಲ್ಲವೂ ಕೂಡ ಆಗ್ತಾ ಇದೆ ಅನ್ನುವಂಥ ಲೆಕ್ಕಾಚಾರ.
ಹ್ಮ್
ಹ್ಮ್
ಪರವಾಗಿ ಆಗ್ತಾ ಇದೆ. ಆಮೇಲೆ ಏನ್ ಗೊತ್ತಾ, ಆ ಟೈಮಲ್ಲಿ ಏನಾಗಿತ್ತು ಅಂತ ಹೇಳಿ ಬಹುಶಃ ನಿಮ್ಗೂ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಮೊದಲನೇದಾಗಿ ತಿಮರೋಡಿ ಅವರ ವಿರುದ್ಧ ಏನು ಅಂತಂದ್ರೆ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಡ್ತಾರೆ, ಅಥವಾ ಬೇರೆಯವ್ರಿಗೆ ಯುವಕರ ಮನಸ್ಸಲ್ಲಿ ಏನೋ ಒಂದ್ ರೀತಿ ದ್ವೇಷ ಹುಟ್ಟಿಸೋ ರೀತಿಯಲ್ಲಿ ಅವರು ಭಾಷಣಗಳನ್ನ ಕೊಡ್ತಾರೆ.
ಹೌದು, ಹಾ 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 ಹಾ
ಈ ರೀತಿಯಾದಂತ ಹೇಳಿಕೆಗಳು ಕೊಡೋದ್ರಿಂದ ಬೇರೆ ರೀತಿ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗ್ಬೋದು, ಅಥವಾ ಬೇರೆ ಬೇರೆ ಯಾಕೆ ಅಂತಂದ್ರೆ ಅವ್ರ ಬೆಂಬಲಿಗರು ಜಾಸ್ತಿ ಇದ್ದಾರೆ ಗೊತ್ತಲ್ಲ, ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ಜನ ಅವರಿಗೋಸ್ಕರ ಇದ್ದಾರೆ.
ಎಸ್, ಹೌದು, ಸಿಕ್ಕಾಪಟ್ಟೆ, ಹೌದು
ಇದೆಲ್ಲವೂ ಕೂಡ ಒಂದ್ ರೀತಿಯಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಮೈನಸ್ ಪಾಯಿಂಟ್ ಆಗುತ್ತೆ. ಹೌದು, ಇದರಿಂದನೇ ಅವರು ಕೆಂಗಣ್ಣಿಗೆ ಗುರಿಯಾಗ್ಬಿಡ್ತಾರೆ.
ಹೌದು,
ಆದ್ರೂ ಕೂಡ ಮತ್ತೊಂದು ಕಡೆ ಏನು ಅಂತಂದ್ರೆ ಇವರ ವಿರುದ್ಧ ಅಂತಂದ್ರೆ ಇವಾಗ ಆ ಒಂದು ಧರ್ಮಸ್ಥಳ ಬೆಳ್ತಂಗಡಿ ಭಾಗದಲ್ಲಿ ಯಾವ್ಯಾವ ನಾಯಕರಿದ್ದಾರೆ, ಹಿರಿಯ ನಾಯಕರೇ ಇರ್ಬೋದು ಅಥವಾ ಪ್ರಭಾವಿ ನಾಯಕರೇ ಇರ್ಬೋದು, ಅವರೆಲ್ಲ ಯಾರು ಅಂತ ಹೇಳಿ ಎಲ್ಲರಿಗೂ ಕೂಡ ಗೊತ್ತಿದೆ.
ಹಾಂ, ಹೋರಾಟಗಾರರಲ್ಲಿ ಹ್ಮ್
ಪ್ರಭಾವಿ ವ್ಯಕ್ತಿಗಳ ಮೇಲೆಯೂ ಕೂಡ ಬಹಳಷ್ಟು ಕೇಸ್ಗಳಿರುತ್ತೆ.
ಹ್ಮ್ ಹೌದು,
ಹೌದು, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಎಷ್ಟು ಕೇಸ್ ಇದೆ ಈಗ?
ಮೂವತ್ತೆರಡು ಕೇಸ್ ಏನೋ ಇದೆ.
ಹಾ, ಮೂವತ್ತೆರಡು ಕೇಸ್ಗಳೇನೋ ಇದೆ.
ಹ್ಮ್
ಆದ್ರೆ ಇವ್ರ ಅಪೋಸಿಟ್ ಅಂತಂದ್ರೆ ಇವಾಗ ಯಾರು ಪ್ರಭಾವಿ ನಾಯಕರು ಅಥವಾ ಬೆಳ್ತಂಗಡಿ ಭಾಗದಲ್ಲಿ ಯಾರೆಲ್ಲ ಇದಾರ ಧರ್ಮಸ್ಥಳ ವಿಚಾರದಲ್ಲಿ ಅನ್ಸ್ಕೊಂಡಿದಾರಲ್ಲ, ಅವ್ರ ವಿರುದ್ಧವೂ ಕೂಡ ಸುಮಾರು ನಲ್ವತ್ ನಲ್ವತ್ತೈದು ಕೇಸ್ ಇದೆಯಂತೆ.
ಅನ್ಸ್ಕೊಂಡಿದ್ದಾರಲ್ಲ. ಹ್ಮ್ ಹ್ಮ್
ಅಂತವ್ರಿಗೆ ಯಾಕೆ ನೀವು ಗಡಿಪಾರ್ ಮಾಡ್ತಿಲ್ಲ? ಅಥವಾ ಅಂತವ್ರ ವಿರುದ್ಧ ಒಂದು ಸಲಿ ಕೂಡ ವಿಚಾರಣೆಗೂ ಕರೆದಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಇವಾಗ ಹತ್ತು ಸಲ ಇವ್ರಿಗೆಲ್ಲ ನೋಟಿಸ್ ಕೊಡ್ತಾರಲ್ಲ, ವಿಚಾರಣೆಗೆ ಬನ್ನಿ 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 ಅಂತ ಹೇಳಿ, ಒಂದು ಸಲಿ ಆದ್ರೂ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ, ಒಂದು ವಿಚಾರಣೆಗೆ ಕರೆದಿಲ್ಲ, ಅವ್ರ ವಿರುದ್ಧ ಕ್ರಮನೇ ಇಲ್ಲ ಏನು ಕೂಡ.
ಎಸ್, ಹ್ಮ್
ಏನಕ್ಕೆ ಅಂತ ಹೇಳಿ ಯಾವಾಗ ಎಲ್ಲರೂ ಕೂಡ ಪ್ರಶ್ನೆ ಮಾಡಿದ್ರಲ್ಲ, ಅಂದ್ರೆ ತಿಮರೋಡಿ ಕಡೆಯವ್ರು ಯಾವಾಗ ಪ್ರಶ್ನೆ ಮಾಡಿದ್ರು ಅದನ್ನೇ ಆಯ್ತು, ಸ್ವಲ್ಪ ಉಲ್ಟಾ ಆಗೋಯ್ತು.
ಹೌದು, ಹ್ಮ್ ಹ್ಮ್ ಹ್ಮ್
ಹೌದು, ಬಹುಶಃ ಇವಾಗ ಇವ್ರನ್ನ ಕಟ್ಟಾಕಿದ್ರೆ ಅವ್ರ ಕಡೆನೂ ಹೋಗ್ಲೇಬೇಕಲ್ಲ, ಕಾನೂನು ಅಂದ್ರೆ ಎಲ್ಲರಿಗೂ ಒಂದೇ ಅಲ್ವಾ?
ಹೌದು, ಎಸ್, ಎಲ್ಲರಿಗೂ ಕೂಡ ಸಮಾನ.
ಅವನು ಯಾವ ಪ್ರಭಾವಿ ವ್ಯಕ್ತನೇ ವ್ಯಕ್ತಿನೇ ಇರ್ಲಿ, ಮಹೇಶ್ ಶೆಟ್ಟಿನೇ ಇರ್ಲಿ ಅಥವಾ ಮತ್ತೊಬ್ಬರೇ ಇರ್ಲಿ, ಎಲ್ಲರಿಗೂ ಕೂಡ ಒಂದೇ ರೀತಿ ಆಗ್ಬೇಕು, ಎಲ್ಲರಿಗೂ ಕೂಡ ಕ್ರಮ ಆಗ್ಬೇಕು, ವಿಚಾರಣೆ ಆಗ್ಬೇಕು ಅಂತ ಹೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬೆಂಬಲಿಗರು ಯಾವಾಗ ಸ್ವಲ್ಪ ಗಲಾಟೆ ಮಾಡ್ತಾರೆ ಅಥವಾ ಚರ್ಚೆ ಮಾಡ್ತಾರೋ ಆ ಟೈಮಲ್ಲಿ ಬಹುಶಃ ಇವ್ರಿಗೊಂದ್ ಸ್ವಲ್ಪ ಪ್ಲಸ್ ಪಾಯಿಂಟ್ ಆಗುತ್ತೆ.
ಎಸ್, ಹ್ಮ್ ಹ್ಮ್ ಹ್ಮ್
ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡೆ ಬಹುಶಃ ಇದೀಗ ಕೋರ್ಟಿನ ಇಂತಹ ಒಂದು ಆದೇಶ ಬಂದಿರಬಹುದು ಅಂತ ಅನ್ಸುತ್ತೆ.
ಎಸ್, ಯಾಕಂದ್ರೆ ಇದೇ ಗಡಿಪಾರು ವಿಚಾರ ಅಂತ ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ಆ ಭಾಗದಲ್ಲಿ ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಈ ಭಾಗ ಕಳ್ಸಕ್ ಹೋಗಬೇಡಿ.
ಹ್ಮ್ ಹ್ಮ್
ಸಾಕಷ್ಟು ಪ್ರತಿಭಟನೆಯೂ ಕೂಡ ಆಯಿತು.
ಹ್ಮ್ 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 ಓಕೆ.
ಯಾಕೆ ಅಂತಂದಾಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಅವರು ಕೂಡ ಅದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥ ಒಂದಿಷ್ಟು ಆರೋಪಗಳು ಕೇಳಿ ಬಂತು.
ಹ್ಮ್ ಹ್ಮ್ ಹೌದು ಹೌದು.
ಅವರು ಅವ್ರದೇ ಆದಂಥ ಒಂದಿಷ್ಟು ಗ್ಯಾಂಗ್ ಅನ್ನ ಕಟ್ಕೊಂಡು ಧರ್ಮಸ್ಥಳ ವಿರುದ್ಧ ಒಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಹಂಗ್ ಮಾಡಿದ್ದಾರೆ ಹಿಂಗ್ ಮಾಡಿದ್ದಾರೆ ಅಂತಂದಾಗ ಅವ್ರ ಮೇಲೆ ಆರೋಪಗಳು ಕೇಳಿ ಬಂದಾಗ ಸಹಜವಾಗಿ ಆ ಭಾಗದಲ್ಲೂ ಕೂಡ ನೋಡಿ ಇಂಥ ವ್ಯಕ್ತಿಯನ್ನ ಕಳ್ಸಕ್ ಹೋಗಬೇಡಿ ಹಂಗೆ ಹಿಂಗೆ ಅಂತ.
ಹ್ಮ್
ಇನ್ನೂ ಕೂಡ ಪ್ರೂವ್ನೇ ಆಗಿಲ್ಲ ಅವ್ರು ಯಾವ ರೀತಿಯಾಗಿ ಷಡ್ಯಂತ್ರ ಮಾಡಿದ್ರು, ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಅವ್ರು ಷಡ್ಯಂತ್ರ ಮಾಡಿದ್ರೆ ಇಷ್ಟೊತ್ತಿಗೆ ಜೈಲ್ನಲ್ಲಿ ಇರಬೇಕಾಗಿತ್ತು.
ಹ್ಮ್ ಹೌದು ಹೌದು.
ಆದ್ರೆ ಆರಾಮಾಗಿ ಓಡಾಡ್ತಾ ಇದ್ದಾರೆ.
ಇರ್ಬೇಕಾಗಿತ್ತು, ಓಡಾಡ್ತಿದ್ದಾರೆ
ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಟಿ ಜಯಂತ್ ಆಗಿರ್ಬೋದು, ಪ್ರಮುಖವಾಗಿ ಆ ಈ ಘಟಾನುಘಟಿ ನಾಯಕರೇ ಇದ್ದಾರೆ ಈ ಹೋರಾಟದಲ್ಲಿ.
ಘಟಾನುಘಟಿಗಳು. ಹೌದು ಹೌದು.
ಈ ಹೋರಾಟದ ಹೆಸರಿನಲ್ಲಿ ಒಂದು ರೀತಿಯಾದಂತಹ ಎಸ್ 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 ಅಂದ್ರೆ ಚಿನ್ನಯ್ಯನ ಮುಂದೆ ಬಿಟ್ಬಿಟ್ಟು ಇವ್ರು ಹಿಂದೆ ಆಟ ಆಡಿದ್ರು ಅನ್ನುವಂಥದ್ದು ಆರೋಪಗಳು ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಒಂದು ರೀತಿಯಾಗಿ ತಿಮರೋಡಿ ಅವರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ ಅಲ್ಲ, ಮತ್ತೊಂದು ರೀತಿಯಾಗಿ ಬಲ ಬಂದಂಗೆ ಆಗ್ಬಿಟ್ಟಿದೆ ಅವರಿಗೆ.
ಹ್ಮ್ ಇದ್ರಲ್ಲಿ ತಗ್ಲಾಕೊಂಡಿರೋದು ಒಬ್ರೇ ಚಿನ್ನಯ್ಯ ಅಷ್ಟೇ. ಚಿನ್ನಯ್ಯ ಒಂದೇ ಅಲ್ವಾ ತಗ್ಲಾಕೊಂಡಿರೋದು ಈ ಗ್ಯಾಂಗ್ ಅಲ್ಲಿ? ಹ್ಮ್ ಹ್ಮ್ ಹ್ಮ್
ಮತ್ತೊಂದು ರೀತಿಯಾಗಿ ಬಲ, ನಾವೇನೇ ಮಾಡಿದ್ರು ಕೂಡ ಪ್ರಮುಖವಾಗಿ ಬಹಳಷ್ಟು ಲೀಗಲ್ ಆಗಿ ಮಾಡ್ತಾ ಇದ್ದೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹಾ ಆ ರೀತಿಯಾದಂಥ ಶಕ್ತಿ ಅವರ ಹಿಂದೆ ಯಾವಾಗಲೂ ಕೂಡ ಹೇಳ್ತಿರ್ತಾರೆ, ನಮ್ಮ ಹಿಂದೆ ಒಂದೇ ಒಂದು ಶಕ್ತಿ ಇದೆ, ಅದು ಸೌಜನ್ಯ ಅನ್ನುವಂಥ ಒಂದು ಶಕ್ತಿ.
ಶಕ್ತಿ ಒಂಥರ ಧೈರ್ಯ. ಹ್ಮ್ ಓಕೆ.
ಆ ಸೌಜನ್ಯ ಅನ್ನುವಂಥ ಶಕ್ತಿದಿಂದನೇ ಇಷ್ಟರ ಮಟ್ಟಿಗೆ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಸರಿಸುಮಾರು ಹದಿಮೂರು ವರ್ಷಗಳಿಂದ ಹೋರಾಟ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಆ ನ್ಯಾಯಕ್ಕಾಗಿ.
ಅಲ್ಲ, ಇವ್ರು ಸುಮ್ಮನೆ ಅಲ್ಲ, ಸರಿ ಹೋರಾಟ ಮಾಡ್ತಿದಾರೆ ಹೌದು, ಆದ್ರೂ ಕೂಡ ಸೌಜನ್ಯ ಹೆಸರು ಹೇಳ್ಕೊಂಡು ಇವರೆಲ್ಲ ಬೇಳೆ ಬೇಯಿಸ್ಕೊತಿದಾರ ಅನ್ನೋಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ.
ಹ್ಮ್ ಹೌದು,
ಕಾರಣ ಏನು ಅಂತಂದ್ರೆ, ಸರಿ ಹೋರಾಟ ಮಾಡ್ತಿದಾರೆ ಅವ್ರು, ನಾನು ಅವ್ರ ವಿರುದ್ಧವಾಗಿ ಅಥವಾ ಪರವಾಗಿ ನಾನು ಮಾತಾಡೋದಿಲ್ಲ, ನಾ ಹೇಳ್ತಾ ಇರೋದು ಸರಿ ಇಷ್ಟು ವರ್ಷದಿಂದ ಇವ್ರು ಹೋರಾಟ ಮಾಡಿದ್ರಲ್ಲ, ಏನಾಯ್ತು ರಿಸಲ್ಟ್?
ಈಗ ಓಕೆ, ಹೌದು, ಇಲ್ಲ
ಏನಾದ್ರೂ ನ್ಯಾಯ ಸಿಕ್ಕಿದ್ಯಾ ಅಥವಾ ಏನಾಗಿದೆ? ಈಗಲೂ ಕೂಡ ಸಾಕ್ಷಿ ನಾಶ, ಸಾವಿರ ಕಾರಣಗಳಿದೆ ಸರ್, ಅದ್ ಸಾವಿರ ಕಾರಣಗಳಿದೆ.
ಸಾಕ್ಷಿಗಳು ನಾಶ ಆಗಿದೆ ಅನ್ನೋ ಹ್ಮ್ ಹ್ಮ್
ಆದ್ರೂ ಕೂಡ ಏನು ಎಂಡ್ ಆಫ್ the day ಆ ಹೆಣ್ಣಿಗೆ ನ್ಯಾಯನೇ ಸಿಗ್ಲಿಲ್ಲ ಇವತ್ವರೆಗೂ ಅಲ್ವಾ?
ಎಸ್, ಈಗಲೂ ಕೂಡ ಕಾಯ್ತಾ ಇದ್ದಾರೆ.
ಒಂದ್ ಹೆಣ್ಣಾಗ ನಾವ್ ಇದನ್ನೇ ಹೇಳ್ಬೋದು, ಈಗ್ಲೂ ಕೂಡ ಕಾಯ್ತಾನೆ ಇದ್ದಾರೆ, ನ್ಯಾಯ ಸಿಗಲೇ ಇಲ್ಲ.
ಹೌದು.
ಮತ್ತೆ ಯಾವ ಸೀಮೆ ಹೋರಾಟ? ಅಥವಾ ನಿಜವಾಗ್ಲೂ ಕೂಡ ಇವ್ರ ಸೌಜನ್ಯಕ್ಕೋಸ್ಕರ ಏನೋ ಒಂದ್ ರೀತಿಯಾಗಿ ಆ ಒಂದು ಹೋರಾಟ ಮಾಡ್ಬೇಕು, ನ್ಯಾಯ ಕೊಡಿಸ್ಬೇಕು ಅನ್ನುವಂತ ಒಂದು ಕನಿಕರ ಇದೆಯಾ?
ಹ್ಮ್
ಇಲ್ಲ ಅಂತಂದ್ರೆ ಸೌಜನ್ಯ ಹೆಸರು ಹೇಳ್ಕೊಂಡು ಇವರೆಲ್ಲರೂ ಕೂಡ ಜೀವನ ಮಾಡ್ತಿದಾರಾ ಅಥವಾ ಹೋರಾಟ ಮಾಡ್ತಿದಾರಾ ಅಂತ?
ಇಲ್ಲ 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 ಒಂದು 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 ಏನು ಗೊತ್ತಾ ರೋಶ್ನಿ, ಪ್ರಮುಖವಾಗಿ ನಾವು ನೇರ ನೇರ ಅವರ ಮೇಲೆ ಈ ರೀತಿಯಾಗಿ ಒಂದಿಷ್ಟು ಆರೋಪಗಳು ಸಹಜವಾಗಿ ಮಾಡೋದು ಮಾಡಲೇ ಇರೋದು ಒಂದ್ ಕಡೆ ಆರೋಪ.
ಹ್ಮ್ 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 ಆರೋಪ ಹೌದು.
ಅದಾದ್ರೆ ಈ ಒಂದು ಹೋರಾಟ ಇದೆಯಲ್ಲ, ಬಹಳಷ್ಟು ಹೋರಾಟಕ್ಕೆ ಪ್ರಮುಖವಾಗಿ ಇಡೀ ಸರ್ಕಾರದ ಬುಡವನ್ನ ಅಲ್ಲಾಡಿಸ್ಬಿಟ್ಟಿದೆ.
ಹ್ಮ್
ಯಾಕಂದ್ರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಧರ್ಮಸ್ಥಳ ಪ್ರಕರಣ ಅಂತ ಬಂದಾಗ ಧರ್ಮಸ್ಥಳದಲ್ಲಿ ಏನು ಅನ್ನುವಂಥ ಲೆಕ್ಕಾಚಾರ ಬಂದಾಗ ಸೌಜನ್ಯ ಹೆಸರು ಬಂದೇ ಬರುತ್ತೆ ನೋಡಿ.
ಬರುತ್ತೆ ಬರುತ್ತೆ.
ಯಾಕೆ ಅಂತಂದ್ರೆ ಅವರು ಅಲ್ಲಿಂದ ಇಲ್ಲಿವರೆಗೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಕುಟುಂಬಕ್ಕಾಗಿರ್ಬೋದು, ಅವ್ರಿಗಾಗಿರ್ಬೋದು, ಏನೋ ಒಂದು ಹೋರಾಟ ಮಾಡ್ತಾ ಇದ್ರಲ್ಲ, ನಿಜವಾಗ್ಲೂ ಕೂಡ ಅವರನ್ನ ಮೆಚ್ಚಲೇಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಈ ಹೋರಾಟದ ವಿಚಾರದಲ್ಲಿ ಬ್ರೋ ಈಗ ಈ ಹೋರಾಟದ ಹೆಸರನ್ನ ಒಂದ್ ಕಡೆ ದಿಕ್ಕನ್ನ ತಪ್ಪಿಸುವಂತ ಲೆಕ್ಕಾಚಾರ ಕೂಡ ಆಗ್ತಾ ಇದೆಯಾ?
ಹ್ಮ್
ಎಷ್ಟು ದಿನಗಳ ಕಾಲ ಇವರು ಹೋರಾಟ ಮಾಡಿದ್ದು ಯಾವ್ದಕ್ಕೋಸ್ಕರ ಅನ್ನುವಂಥ ಪ್ರಶ್ನೆ ಮೂಡುತ್ತಲ್ಲ, ಅದ್ಯಾವುದೂ ಕೂಡ ಈ ನನ್ನ ಅನ್ಸಿ ಮಟ್ಟಿಗೆ ಆ ರೀತಿಯಾಗಿ ಆಗಿಲ್ಲ ಅಂತ ಅನ್ಸುತ್ತೆ.
ಹೌದು.
ಯಾಕಂದ್ರೆ ಯಾವುದೇ ರೀತಿಯಾದಂಥ ಸೌಜನ್ಯ ಹೆಸರು ಹೇಳ್ಕೊಂಡು ಒಂದ್ ಕಡೆ ಇವ್ರು ದುಡ್ಡು ಮಾಡಬೇಕು ಅವ್ರು ದುಡ್ಡು ಮಾಡಬೇಕು ಅನ್ನುವಂಥದ್ದಾಗಿದ್ರೆ ಬೇರೆ ಬೇರೆ ಬೇಜಾನ್ ಹಾದಿಗಳಿತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಇವರೇ ಯಾಕೆ ಮುಂದೆ ಬರಬೇಕಾಗಿತ್ತು ಹೋರಾಟ ಮಾಡೋದಕ್ಕೆ?
ಹ್ಮ್ ಹ್ಮ್ ನಿಜ ಇರಬಹುದು.
ಯಾಕಂದ್ರೆ ಕಟ್ಟ ಹಿಂದೂ ಹಿಂದುತ್ವ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪ್ರಮುಖವಾಗಿ ಯಾರು ಓಡಾಡ್ತಾ ಇದ್ದಾರೆ?
ಹೌದು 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 ಹೌದು. ಹ್ಮ್ ಮಹೇಶ್ ಶೆಟ್ಟಿ ತಿಮರೋಡಿ.
ತಿಮರೋಡಿ ಅವರು ಓಡಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥ ವಿಚಾರದಲ್ಲಿ ಒಂದು ಕಡೆ ಪ್ರಮುಖವಾಗಿ ಗಿರೀಶ್ ಮಟ್ಟಣ್ಣವರು ಕೂಡ ಒಂದು ಹೋರಾಟ ಆಗಿರ್ಬೋದು, ಟಿ ಜಯಂತ್ ಅವರ ಹೋರಾಟ ಆಗಿರ್ಬೋದು, ಸಾಕಷ್ಟು ಜನರಿಗೆ ನ್ಯಾಯ ಕೊಡಿಸಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿದ್ದೇವೆ.
ಹ್ಮ್
ಯಾಕಂದ್ರೆ ಟಿ ಜಯಂತ್ ವಿಚಾರದಲ್ಲಿಯೂ ಕೂಡ. ಸೊ ಎಲ್ಲವೂ ಕೂಡ ನೋಡೋಣ ಏನಾಗುತ್ತೋ ಏನ್ ಕತೆನೋ ಅನ್ನುವಂಥದ್ದು.
ಎಸ್
ಈಗ ಮತ್ತೊಮ್ಮೆ ಗಡಿಪಾರು ಅಗತ್ಯ ಬಿದ್ದರೆ ಮತ್ತೊಮ್ಮೆ ಹೊಸದಾಗಿ ಆದೇಶಿಸಲು ಒಂದ್ ಕಡೆ ಸೂಚನೆ ಕೊಟ್ಟಿದ್ದಾರೆ ಅನ್ನುವಂಥದ್ದು.
ಎಸ್ ನೋಡಿ, ಗಡಿಪಾರು ಅಗತ್ಯ ಇದ್ರೆ ಮತ್ತೊಮ್ಮೆ ಹೊಸದಾಗಿ ಆದೇಶಿಸಲು ಸೂಚನೆ ಕೊಟ್ಟಿದ್ದಾರೆ. ಹೊಸದಾಗಿ ವಿಚಾರಣೆ ನಡೆಸಿ ಹದಿನೈದು ದಿನಗಳಲ್ಲಿ ಆದೇಶ ನೀಡಲು ಇದೀಗ ಸೂಚನೆ ಕೊಟ್ಟಿದ್ದಾರೆ. ಕಾನೂನು ಪ್ರಕಾರ ಆದೇಶ ಮಾಡಲು ಎಸಿಗೆ ಹೈಕೋರ್ಟ್ ಅವಕಾಶವೂ ಕೊಡ್ತಾ ಇದೆ. ಅಗತ್ಯ ಇದ್ದಲ್ಲಿ ಮಾತ್ರ ಹದಿನೈದು ದಿನಗಳ ಒಳಗಾಗಿ ಹೊಸ ಆದೇಶಕ್ಕೆ ಇದೀಗ ಅವಕಾಶವನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಹದಿನೈದು ದಿನ ಒಂದ್ ರೀತಿಯಾಗಿ ಟೈಮ್ ಕೊಟ್ಟಿದ್ದಾರೆ. ನೋಡಿ, ಅವಶ್ಯಕತೆ ಬಿದ್ರು ಬಿದ್ರು ಮತ್ತೊಮ್ಮೆ ನೀವು ವಿಚಾರಣೆ ಮಾಡೋದು ಅಥವಾ ಮತ್ತೊಮ್ಮೆ ಗಡಿಪಾರು ಆದೇಶ ಏನಾದ್ರೂ ಕೊಡ್ತೀರಾ ಇಲ್ವಾ, ಹೊಸದಾಗಿ ವಿಚಾರಣೆ ನಡೆಸಿ ಅಂತ ಈಗಾಗಲೇ ಹೈಕೋರ್ಟ್ ಹೇಳಿರುವಂತದ್ದು. ಹಾಗಾಗಿ ಗಡಿಪಾರು ಅಗತ್ಯ ಇದ್ರೆ ಮಾತ್ರ ಮಾಡಬೇಕು, ಹದಿನೈದು ದಿನಗಳ ಒಳಗೆ ಆದೇಶ ನೀಡಿ, ಇಲ್ಲ ಅಂತಂದ್ರೆ ಆ ಕೇಸು ಅಥವಾ ಆ ಒಂದು ವಿಚಾರ ಅಲ್ಲೇ ಬಿಟ್ಟು ಬಿಡ್ಬೇಕಾಗತ್ತೆ. ಕೇವಲ ಹದಿನೈದು ದಿನ ಈಗ ಟೈಮ್ ಇವರಿಗೆ ಅಂತಂದ್ರೆ ಬಹುಶಃ ಏನ್ ಮಾಡ್ತಾರೆ ಗೊತ್ತಾ, ಈಗ ಹೊಸದಾಗಿ ವಿಚಾರಣೆ ನಡೆಸ್ಬೇಕು ಅಂತ ಹೇಳಿದಾರಂತೆ.
ಹೌದು ಹೌದು
ಹೊಸದಾಗಿ ಎಲ್ಲವೂ ಕೂಡ ವಿಚಾರಣೆ ನಡೆಸ್ತಾರೆ. ಹದಿನೈದು ದಿನಗಳ ಒಳಗೆ ಮಾತ್ರ ಅವಕಾಶ ಇರುವಂತದ್ದು. ಮತ್ತೊಮ್ಮೆ ಅದೇ ರೀತಿ ಏನಾದ್ರೂ ಪ್ರೂವ್ ಆಯ್ತು, ತುಂಬಾ ಇವ್ರದ್ದು ಏನೋ ಆ ರೀತಿಯಾದಂತಹ ಒಂದು ಹಿಸ್ಟ್ರಿ ಇದೆ ಅಥವಾ ನಿಜವಾಗ್ಲೂ ಅಂತಹ ಆ ಕೇಸ್ ಇದೆ ಅಥವಾ ನಿಜವಾಗ್ಲೂ ಆತ ಒಂದು ಏನಂತ ಅಂತಹ ಒಂದು ಕಾರಣ ಇದೆ ಅಂತಂದ್ರೆ ಮತ್ತೊಮ್ಮೆ ಇವ್ರಿಗೆ ಏನಾದ್ರೂ ಗಡೀಪಾರು ಆದೇಶ ಸಿಗಬಹುದು, ಇಲ್ಲ ಅಂತಂದ್ರೆ ಇಲ್ಲ ಅಂತ ಅನ್ಸುತ್ತೆ ಬಹುಶಃ.
ಹ್ಮ್ ಹ್ಮ್ ಕೇಸ್ಗಳೆಲ್ಲವೂ ಕೂಡ ಹೌದು. ಎಸ್, ಯಾಕಂದ್ರೆ ಈಗಾಗಲೇ ಅವರಿಗೆ ಹದಿನೈದು ದಿನ ಈ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆಲ್ಲ, ಒಂದು ರೀತಿಯಾಗಿ ಬಲ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಮತ್ತೆ ಅವ್ರ ಟೀಮು ರೆಡಿ ಆಗಿಬಿಡುತ್ತೆ.
ಹ್ಮ್
ಯಾಕಂದ್ರೆ ಏನು ಮಾಡಬೇಕು, ಏನು ಕತೆ, ಯಾವ ರೀತಿಯಾಗಿ ಹೋರಾಟಗಳಾಗಿರ್ಬೋದು, ಅದರ ಜೊತೆಗೆ ಕಾನೂನಿನ ಪ್ರಕಾರ ಏನು ಕ್ರಮ ಕೈಗೊಳ್ಳೋದಕ್ಕೆ ಇವರು ಏನು ಸರ್ಕಾರ ಮುಂದಾಗಿರ್ಬೋದು, ಕಾನೂನು ಮುಂದಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಾದಂಥ ಒಂದಿಷ್ಟು ದಾಖಲೆಗಳನ್ನು ರೆಡಿ ಮಾಡ್ತಾರೆ.
ಹ್ಮ್
ಒಂದಿಷ್ಟು ಶಸ್ತ್ರಾಸ್ತ್ರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ನಿಮ್ಮ ಹತ್ರ ದಾಖಲೆಗಳಿದ್ದಾವೆ, ಅದೆಲ್ಲವೂ ಕೂಡ ಹೇಗೆ ಬಂತು, ಯಾವಾಗ ಖರೀದಿ ಮಾಡಿದ್ರು, ಲೈಸೆನ್ಸ್ ವಿಚಾರ ಅವೆಲ್ಲವೂ ಕೂಡ ಮಾತಾಡ್ತಾರೆ.
ಹ್ಮ್
ಅದು ಕೂಡ ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೋ ಏನು ಕತೆನೋ.
ಹ್ಮ್
ಈಗ ಈ ಅಪರಾಧ ಚಟುವಟಿಕೆ ಆರೋಪದಡಿಯಲ್ಲಿ ಗಡುಪ ಗಡಿಪಾರು ಏನು ಮಾಡಲಾಗಿತ್ತಲ್ಲ, ಈ ಗಡಿಪಾರು ಅಂತ ಅಂದಾಗ ಸಹಜವಾಗಿ ನಮ್ಗನ್ಸುತ್ತೆ ಸದ್ಯಕ್ಕೆ ಗಡಿಪಾರು ಆದೇಶದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಪಾರಾಗ್ಬಿಟ್ಟಿದ್ದಾರೆ. ಯಾವುದೇ ರೀತಿಯಾದಂಥ ಒಂದಿಷ್ಟು ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಕ್ಕಂಗ ಆಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಈಗ ಪುತ್ತೂರಿನ ಉಪವಿಭಾಗಾಧಿಕಾರಿ ಹೈಕೋರ್ಟ್ ಒಂದ್ ಕಡೆ ಸೂಚನೆಯನ್ನು ಕೊಟ್ಟಿರುವಂಥದ್ದು, ಸೂಕ್ತ ಕಾರಣಕ್ಕೆ ಸೆಕ್ಷನ್ಗಳೊಂದಿಗೆ ಹೊಸ ಆದೇಶವನ್ನು ಹೊರಡಿಸಲು ಸೂಚನೆಯನ್ನ ಕೊಟ್ಟಿದ್ದಾರೆ. ಸೂಕ್ತ ಕಾರಣಗಳು, ಪ್ರಮುಖವಾಗಿ ಏನೇನು ಕಾರಣಗಳನ್ನ ಇಷ್ಟು ದಿನಗಳ ಕಾಲ ನೀವು ಕೊಟ್ಟಿದ್ದಲ್ಲ ಅದೆಲ್ಲವೂ ಕೂಡ ಕಾರಣಗಳು ಸೂಕ್ತವಾಗಿರಬೇಕು. ಅದರ ಜೊತೆಗೆ ಈ ಸೆಕ್ಷನ್ಗಳೊಂದಿಗೆ ಹೊಸ ಆದೇಶ, ಯಾಕಂದ್ರೆ ಈಗ B N S S act ಅಡಿ ಏನೇನು ಬರುತ್ತೆ, ಏನ್ ಕತೆ, ಅದೆಲ್ಲವೂ ಕೂಡ ಹೊಸ ಹೊಸ ಸೆಕ್ಷನ್ಗಳನ್ನ ಹಾಕಿದಾರಲ್ಲ.
ಹ್ಮ್
ಯಾಕಂದ್ರೆ ಎಲ್ಲವೂ ಕೂಡ ಭಾರತೀಯ ನ್ಯಾಯ ಸಂಹಿತೆ ಅನ್ನುವಂಥದ್ದು ಈಗಾಗಲೇ ನಾವು ಗಮನಿಸ್ತಾ ಹೋದಾಗ ಅದೆಲ್ಲವೂ ಕೂಡ ಸೆಕ್ಷನ್ಗಳು ಮತ್ತೆ ಆ್ಯಡ್ ಆಗುವಂಥ ಕೆಲಸ.
ಹ್ಮ್ ಹ್ಮ್
ಅಂತಂದ್ರೆ ಈ ಹಿಂದಿನ ಸೆಕ್ಷನ್ಗಳನ್ನು ಗಮನಿಸ್ತಾ ಹೋದಾಗ ಇಷ್ಟರ ಪ್ರಾಮುಖ್ಯತೆ ಇತ್ತ ಅಥವಾ ಇಲ್ವಾ, ಇವರು ಸೂಕ್ತ ಕಾರಣಗಳನ್ನು ಕೊಟ್ಟಿದ್ದಾರಾ ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಏನೇನು ದಾಖಲೆಗಳಾಗಿದೆ. ಯಾಕಂದ್ರೆ ಈ ಹಿಂದೆಯೂ ಕೂಡ ಈ ಬಹಳಷ್ಟು ಬೇರೆ ಬೇರೆ ರೀತಿಯಾಗಿ ಹ್ಮ್
ಹ್ಮ್ ಅದ್ರಲ್ಲೂ ಇದು ಕೂಡ ಯಾವ್ದು ಹೇಳಿ, ಈ ಶಸ್ತ್ರಾಸ್ತ್ರಗಳು ಸಿಕ್ಕಿದ್ದು, ತಲ್ವಾರ್ಗಳು ಸಿಕ್ಕಿದ್ದು.
ಹೌದೌದು ಅದ್ ಅದ ಅದರ ಬಗ್ಗೆಯೂ ಕೂಡ ಬಹಳಷ್ಟು ಎಸ್ ಐ ಟಿ ನೋಟಿಸನ್ನು ಕೊಡುವಂಥ ಕೆಲಸ ಮಾಡ್ತು.
ಹ್ಮ್ ಕೊಟ್ಟಿತ್ತು. ಹೌದು, ತುಂಬಾ ಸರಿ ನೋಟಿಸ್ ಕೊಟ್ಟಿದ್ರು.
ಸೊ ಪದೇ ಪದೇ ಅವ್ರನ್ನ ವಿಚಾರಣೆ ಕರೆಯುವಂಥ ಕೆಲಸ ಕೂಡ ಆಗ್ತಾ ಇತ್ತು. ಆ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ಆಕ್ರೋಶ ವ್ಯಕ್ತಪಡಿಸುವಂಥ ಕೆಲಸ ಮಾಡಿದ್ರು. ಯಾಕೆ ನಾವೇನು ಅಂತ ದೊಡ್ಡ ಅಪರಾಧ ಮಾಡಿದ್ದೀವಿ, ನಮ್ಮನ್ನ ಈ ರೀತಿಯಾಗಿ ನೋಟಿಸ್ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಾ, ಸರಿ ಸುಮಾರು ಒಂದೇ ದಿನಕ್ಕೆ ಪ್ರತಿ ಬಾರಿಯೂ ಕೂಡ ನೋಟಿಸ್ ಕೊಡುವಂಥದ್ದು, ಅವ್ರ ಮನೆಗೆ ಹೋಗಿ ನೋಟಿಸ್ ಅಂಟಿಸಿ ಬರುವಂಥದ್ದು, ಏನು ದೊಡ್ಡ ರೀತಿಯಾಗಿ ನಾವು ಅಪರಾಧ ಮಾಡಿರೋ ರೀತಿಯಾಗಿ ನೀವು ನಮ್ಮನ್ನ ಬಿಂಬಿಸ್ತಾ ಇದ್ದೀರಾ ಅನ್ನುವಂಥದ್ದು.
ಹ್ಮ್
ಯಾಕೆ ಅಂತಂದ್ರೆ ಪ್ರಮುಖವಾಗಿ ಇವರನ್ನ ಅರೆಸ್ಟ್ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಸಹಜವಾಗಿ ಅವರ ಅಭಿಮಾನಿಗಳು, ಅವರ ಕಾರ್ಯಕರ್ತರು ಎಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ, ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾರೆ.
ಹ್ಮ್ ಹ್ಮ್
ಯಾವಾಗ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳು ಹೋದಂಥ ಸಂದರ್ಭದಲ್ಲಿ, ಎಸ್ ಐ ಟಿ ಅಧಿಕಾರಿಗಳು ಒಂದ್ಗಿಟ್ಟು ಹೋದಂಥ ಸಂದರ್ಭದಲ್ಲಿ ಅವರನ್ನ ಅರೆಸ್ಟ್ ಮಾಡಬೇಕು ಅಂತಂದಾಗ ಒಂದಿಷ್ಟು ಆದೇಶ ಬರ್ತಿದ್ದ ಹಾಗೆ ಅವರ ಮನೆ ಮುಂದೆ ಕಾರ್ಯಕರ್ತರು ಪ್ರತಿಭಟನೆ ಮಾಡುವಂಥದ್ದು, ಏನು ಪೊಲೀಸ್ ಅಧಿಕಾರಿಗಳ ವಿರುದ್ಧ ಒಂದಿಷ್ಟು ಆಕ್ರೋಶ ವ್ಯಕ್ತಪಡಿಸೋದು, ಈ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂಥದ್ದು.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ಗಿರೀಶ್ ಮಟ್ಟಣ್ಣವರು ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ರಲ್ಲ, ಆ ಗಿರೀಶ್ ಮಟ್ಟಣ್ಣವರು ಪ್ರಮುಖವಾಗಿ ಪೊಲೀಸ್ ಅಧಿಕಾರಿಗಳಿಗೆಲ್ಲರೂ ಕೂಡ ಹೇಳ್ತಾ ಇದ್ರು, ಏನಿದೆ ಆದೇಶ, ನೋಟಿಸ್ ಇದೆಯಾ, ಏನಾದರೂ ಲೆಟರ್ ಇದೆಯಾ, ನಿಮ್ಮ ಹತ್ರ ಪತ್ರ ಬಂದಿದೆಯಾ, ಇವ್ರನ್ನ ಯಾವ ಯಾವ ಆಧಾರದ ಮೇಲೆ ನೀವು ಕರ್ಕೊಂಡು ಹೋಗ್ತಾ ಇದ್ದೀರಾ, ಅದೆಲ್ಲವೂ ಕೂಡ ಕೇಳ್ತಾ ಇದ್ರು.
ಹ್ಮ್ ಹೌದೌದು. ಹ್ಮ್ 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 ಹ್ಮ್
ಸೊ ಅದೇ ಆದ ನಂತರ ಎಲ್ಲವೂ ಕೂಡ ಇಲ್ಲ, ಇವರು ಕರ್ತವ್ಯಕ್ಕೆ ಅಡ್ಡಿಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ನ್ಯಾಯಾಧೀಶರ ಮುಂದೆ ಒಂದಿಷ್ಟು ಪೊಲೀಸ್ ಅಧಿಕಾರಿಗಳು ಹ್ಮ್
ಹ್ಮ್ ಅಲ್ಲ, ನಿಜವಾಗ್ಲೂ ಅಪರಾಧ ಮಾಡಿರೋರ್ಗೆ, ಅಪರಾಧಿಗಳಿಗೆ ಇಲ್ಲಿ ಅರೆಸ್ಟ್ ಮಾಡ್ತಿಲ್ಲ ಅಲ್ವಾ?
ಹೌದು ಹೌದು
ಅವರೇ ನಿಜವಾಗ್ಲೂ ಕೂಡ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಅದು ಧರ್ಮಸ್ಥಳ ಪ್ರಕರಣನೇ ತಗೊಳ್ಳಿ.
ಹಾ ಹೌದು
ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ನಿಜವಾಗ್ಲೂ ಕೂಡ ಶವಗಳನ್ನ ಹೂತಿಟ್ಟ ಆರೋಪ ಕೇಸ್ ಏನಿದೆ, ನಿಜವಾಗ್ಲೂ ಅಲ್ಲಿ ಆ ರೀತಿ ಆಗಿದ್ರೆ ಅವ್ರು ನಿಜವಾಗ್ಲೂ ಕೂಡ ಇನ್ನ ಆರಾಮಾಗಿದ್ದಾರಲ್ವಾ? ಅವ್ರು ಯಾರು ಮಾಡಿದಾರ ಮಾಡಿದಾರೋ ಮಾಡಿಲ್ವೋ ಅನ್ನೋದು ನಿಜವಾಗ್ಲೂ ಕೂಡ ಗೊತ್ತಿಲ್ಲ.
ಎಸ್
ಯಾಕೆ ಅಂತಂದ್ರೆ ಒಂದು ವರದಿ ಕೂಡ ಇನ್ನು ಎಸ್ ಐ ಟಿ ಇಂದ ಸಲ್ಲಿಕೆ ಆಗಿಲ್ಲ.
ಹ್ಮ್ ಹ್ಮ್ ಹೌದು
ಹಾಗಾಗಿ ನಾವ್ ಇನ್ನೂ ಕೂಡ ಡಿಸೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಅದು ನಿಜವಾಗ್ಲೂ ಆಗಿದೆಯಾ ಇಲ್ವಾ ಅಂತ ಹೇಳಿ. ಬಟ್ ಆಲ್ಮೋಸ್ಟ್ ಅಲ್ಲಿರುವಂತ ಜನ ಹೇಳುವಂಥದ್ದು, ಕೆಲವೊಂದು ಪ್ರತ್ಯಕ್ಷ ಸಾಕ್ಷಿಗಳೇನಿದೆಯಲ್ಲ ಅಂತವೆಲ್ಲವೂ ಕೂಡ ನೋಡ್ತಾ ಇದ್ರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅಂತದೆಲ್ಲ ಅಲ್ಲಿ ನಡೆದಿದೆ ಅಂತ ಹೇಳ್ಬೋದು.
ಹೌದು ಎಸ್
ನಡೆದಿದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಅದ್ ಏನೇನೋ ಅಪರಾಧ ಮಾಡಿರೋರು, ಅದ್ ಎಂತೆಂತವರು ಓಡಾಡ್ಕೊಂಡಿದ್ ಆರಾಮಾಗಿದ್ದಾರೆ.
ಹ್ಮ್
ಮತ್ತೆ ಇವ್ರ ಮೇಲೆ ಅಪರಾಧ ಚಟುವಟಿಕೆ ಅನ್ನುವಂಥ ಒಂದು ಆರೋಪ, ಅಂಥದ್ ಏನ್ ಆರೋಪ ಅಥವಾ ಅಂಥದ್ ಏನ್ ಅಪರಾಧ ಇವ್ರು ಇವ್ರು ಮಾಡ್ಬಿಟ್ಟಿದ್ದಾರೆ? ಅಪರಾಧ ಅಂತ ಡೈರೆಕ್ಟ್ ಆಗಿ ಹೇಳ ಹಾ ತನಿಖೆ ಆಗ್ಬೇಕು.
ಅದೆಲ್ಲವೂ ಕೂಡ ತನಿಖೆ ಆಗಬೇಕು.
ಸುಖ ಸುಮ್ಮನೆ ಅಂತೂ ಕೋರ್ಟ್ ಒಪ್ಕೊಳ್ಳೋದಿಲ್ಲ ಅಲ್ವಾ?
ಎಸ್,
ಆದ್ರೂ ಕೂಡ ದಿಢೀರಾಗಿ ಅವ್ರಿಗೆ ಅರೆಸ್ಟ್ ಮಾಡಿದ್ದು ಅಥವಾ ಮತ್ತೊಂದು ಮಾಡಿದ್ದು ಎಲ್ಲೋ ಒಂದ್ ರೀತಿಯಾಗಿ ಇದೇ ಕಾನೂನು ಅಥವಾ ಇದೇ ಇಷ್ಟೊಂದು ತಲೆ ಕೆಡ್ಸ್ಕೊತಾರಲ್ಲ ಮಹೇಶ್ ಶೆಟ್ಟಿ, ಹಾ ಮಹೇಶ್ ಶೆಟ್ಟಿ ತಿಮರೋಡಿ ವಿಚಾರದಲ್ಲಿ ಇರ್ಬೋದು ಅಥವಾ ಬೇರೆ ನಾಯಕರ ವಿಚಾರದಲ್ಲಿ ನಮ್ಮ ಸರ್ಕಾರದವರೇ ಆಗ್ಲಿ ಅಥವಾ ಎಸ್ ಐ ಟಿ ಅವರೇ ಆಗ್ಲಿ ಅಥವಾ ಬೆಳ್ತಂಗಡಿ ಪೊಲೀಸ್ ಅವರೇ ಆಗ್ಲಿ ಇಷ್ಟೊಂದು ತಲೆ ಕೆಡ್ಸ್ಕೊಳ್ಳೋ ಬದಲು ಯಾರು ಇಂಥದ್ದೆಲ್ಲ ಮಾಡ್ತಿದ್ದಾರೆ, ನಿಜವಾಗ್ಲೂ ಕೂಡ ಇದು ಕೇಸ್ ಆಗಿದ್ಯಾ, ನಿಜವಾಗ್ಲೂ ಅಲ್ಲಿ ಹೆಣ್ಮಕ್ಳನ್ನ ಸಾವಾಗಿದ್ಯಾ, ರೇಪ್ ಆಗಿದ್ಯಾ ಅಥವಾ ಸೌಜನ್ಯ ವಿಚಾರದಲ್ಲಿ ಇದೆಲ್ಲವೂ ಕೂಡ ಆ ಕಡೆ ಗಮನ ಕೊಟ್ಟಿದ್ರೆ ಬಹುಶಃ ಕೇಸೇ ಸಾಲ್ವ್ ಆಗ್ಬಿಡ್ತಿತ್ತೇನೋ ಅಲ್ವಾ?
ರಾಜಕೀಯವಾಗಿ ಅನ್ನಿಸ್ತಾ ಇದೆ. ಹ್ಮ್ ಪೊಲೀಸ್ ಇಲಾಖೆ ಆಗಿರ್ಬೋದು. ಹೌದು. ಹ್ಮ್ ಎಸ್, ಇಷ್ಟರ ಮಟ್ಟಿಗೆ ಹೌದು ಹೌದು ಹೌದು.
ಬಟ್ ಇದೆಲ್ಲವೂ ಕೂಡ ಆಗ್ತಾ ಇಲ್ಲ. ಹ್ಮ್
ಸೌಜನ್ಯ ಕೇಸ್ನಲ್ಲೂ ಕೂಡ ಸಾಕಷ್ಟು ಒಂದು ರೀತಿಯಾಗಿ ಕಳಪೆ ಪ್ರದರ್ಶನ ಆಯಿತು ಅಲ್ಲಿಯೂ ಕೂಡ.
ಆಯ್ತು, ನಿಜ.
ಯಾಕಂದ್ರೆ ಆ ಲೀಗಲ್ ಟೀಮ್ಗಳಾಗಿರ್ಬೋದು, ಅಲ್ಲಿರುವಂಥದ್ದು ಒಂದು ಕಡೆ ಮೆಡಿಕಲ್ ಎವಿಡೆನ್ಸ್ಗಳಾಗಿರ್ಬೋದು, ಎವಿಡೆನ್ಸ್ಗಳನ್ನು ಸಂಪೂರ್ಣವಾಗಿ ನಾಶ ಮಾಡುವಂಥದ್ದಾಯಿತು.
ಹ್ಮ್ ಹ್ಮ್
ಯಾವಾಗಲೂ ಸಿಗಬೇಕಾಗಿತ್ತು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಪರಾಧಿ ಯಾವಾಗಲೂ ಸಿಗಬೇಕಾಗಿತ್ತು, ಇಲ್ಲಿಷ್ಟುವರೆಗೆ ಶಿಕ್ಷೆ ಅನುಭವಿಸಬೇಕಾಗಿತ್ತು.
ಹ್ಮ್ ಹೌದು,
ಆದರೆ ಅಲ್ಲಿ ಆಗಿರುವಂಥ ಬೆಳವಣಿಗೆಗಳೇ ಬೇರೆ.
ಇಲ್ಲ, ಅಪರಾಧಿನೂ ಇಲ್ಲ, ಏನು ಇಲ್ಲ. ಹ್ಮ್
ಯಾಕೆ ಅಂತಂದ್ರೆ ಅಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳು ಸರಿಯಾದಂಥ ಒಂದು ಕೆಲ ಕೆಲಸ ಮಾಡಿದ್ರೆ ಯಾರು ಏನು ಕತೆ ಅನ್ನೋದು ಇಷ್ಟೊತ್ತಿಗೆ ಆ ಕಂಬಿ ಎಣಿಸ್ತಿದ್ದ ಅಥವಾ ಗಲ್ಲು ಶಿಕ್ಷೆ ಆದರೂ ಆಗ್ತಿತ್ತು, ಅದು ಕೂಡ ಆಗಲಿಲ್ಲ.
ಹ್ಮ್ ಆಗ್ಲಿ ಅದು ಕೂಡ ನೋಡಿ Dharmasthala ಕೇಸಲ್ಲಿ ಒಂದೊಂದಲ್ಲ ಆ ಬೆಳವಣಿಗೆ ಸಿರಾಜ್.
ಹ್ಮ್ ಹ್ಮ್ ಹೌದು.
ನೋಡಿ ಇತ್ತೀಚೆಗಷ್ಟೇ ಟಿ ಜಯಂತ್ ಏನ್ ಮಾಡಿದ್ರು, ಎಸ್ ಐ ಟಿ ಅಧಿಕಾರಿಗಳ ವಿರುದ್ಧವೇ ದೂರು ಕೊಟ್ಬಿಟ್ರು.
ಹ್ಮ್ ಹ್ಮ್ ಆಮೇಲೆ ಹೌದು, ಮೊನ್ನೆ ತಾನೆ.
ಎಸ್ ಐ ಟಿ ಅಧಿಕಾರಿಗಳ ವಿರುದ್ಧನೇ ಮೊನ್ನೆ ಮೊನ್ನೆ ದೂರು ಕೊಟ್ಬಿಟ್ರು. ಹೌದು, ಇವರೇ ಸರಿಯಾಗಿ ತನಿಖೆ ಮಾಡ್ತಿಲ್ಲ ಅಥವಾ ಇವರೇ ಆ ಒಂದು ಕೆಲಸಗಳಲ್ಲಿ ಅಥವಾ ಏನೋ ಒಂದ್ ರೀತಿಯಾಗಿ ದಾರಿ ತಪ್ಪಿಸೋದ್ರಲ್ಲಿ ಇವರೇ ಭಾಗಿಯಾಗಿದ್ದಾರೆ, ಇವರೇ ಶಾಮೀಲಾಗಿದ್ದಾರೆ ಅಂತ ಹೇಳಿ ದಿಢೀರಾಗಿ ಆರೋಪ ಯಾರ ಮೇಲ್ ಮಾಡ್ತಾರ ಗುರು?
ಹ್ಮ್ ಹ್ಮ್ ಹೌದು. ಎಸ್,
ಸಡನ್ ಆಗಿ ಎಸ್ ಐ ಟಿ ಅಧಿಕಾರಿಗಳ ವಿರುದ್ಧ ಎಫ್ ಐ ಆರ್ ಕೊಡ್ತಾರ?
ಹೌದು.
ನಿಜವಾಗ್ಲೂ ಕೂಡ ಟಿ ಜಯಂತ್ ಈ ತರ ಮಾಡಿದ್ದಾರೆ ಅಂತಂದ್ರೆ ಏನಕ್ ಮಾಡಿದ್ದಾರೆ? ಸುಖ ಸುಮ್ಮನೆ ಅಂತೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹ್ಮ್ ಹ್ಮ್ ಅವ್ರಿಗೆ ಅನುಮಾನ ಬಂದಿರಬೇಕು,
ಅದೇನೋ ಹೇಳ್ತಾರಲ್ಲ, ಅನುಮಾನ ಬಂದಿರ್ಬೋದು. ಕೋಲ್ ಕೊಟ್ಟು ಯಾರಾದ್ರೂ ಒಡಸ್ಕೋತಾರ? ಯಾರು ಆ ರೀತಿ ಒಡಸ್ಕೊಳಕ್ ಸಾಧ್ಯ ಇಲ್ಲ.
ಸಾಧ್ಯವೇ ಇಲ್ಲ.
ದಿಢೀರಾಗಿ ಟಿ ಜಯಂತ್ ಮುಂದೆ ಬಂದು ಎಸ್ ಐ ಟಿ ಅಧಿಕಾರಿಗಳ ವಿರುದ್ಧವೇ, ಅದು ಕೂಡ ಯಾರು ದಯಾಮ ಸೇರಿದಂತೆ ಇನ್ನು ಐವರು ಅಧಿಕಾರಿಗಳ ಪ್ರಮುಖ ಅಧಿಕಾರಿಗಳ ಮುಖ್ಯಸ್ಥರ ವಿರುದ್ಧವೇ ಇಲ್ಲಿ ದೂರು ಕೊಟ್ಬಿಟ್ಟಿದ್ದಾರೆ.
ಹ್ಮ್ ಮುಖ್ಯಸ್ಥರಿಗೆ. ಹೌದು,
ಅವರೇ ಸರಿಯಾಗಿ ತನಿಖೆ ಮಾಡ್ತಿಲ್ಲ, ಅವರೇ ಇನ್ವಾಲ್ವ್ ಆಗಿದ್ದಾರೆ ಅಂತೇಳಿ. ಸುಖ ಸುಮ್ನೆ ಅಂತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಅದ್ ಏನೇ ಇರ್ಲಿ, what ever ಏನೇ ಇದ್ರು ಕೂಡ ಸತ್ಯ ಬರ್ಬೇಕಷ್ಟೇ.
ನೋಡೋಣ. ಅಂದ್ರೆ ಎಸ್ ಎಸ್ ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಬಹಳ ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡ್ತಾ ಇದ್ದಾರೆ. Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಗುಣ ಗಮನಿಸ್ತಾ ಹೋದಾಗ ಇಲ್ಲಪ್ಪ ಒಂದು ಒಳ್ಳೆ ಏನಾದರೂ ರಿಸಲ್ಟ್ ಕೊಡ್ತಾರೆ ಅಂತ ನಾವು ಕೂಡ ಕಾಯ್ತಾ ಇದ್ದೀವಿ. ಬಹಳ ದಿನಗಳಿಂದ ನಿರಂತರವಾಗಿ ಯಾಕೆ ಕಾಯ್ತಾ ಇರುವಂಥದ್ದು ಅಂತಂದ್ರೆ, ಹೌದಪ್ಪ ಈಗ ಬರುತ್ತೆ, ನಾಳೆ ಬರುತ್ತೆ, ಹಿಂದ್ ಬರುತ್ತೆ, ಧರ್ಮಸ್ಥಳ ವರದಿ ಬಂದು ಬರುತ್ತೆ ಅಂತ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ.
ಹ್ಮ್
ಆದ್ರೆ ಇನ್ನೂ ಕೂಡ ಡಿಲೇ ಆಗ್ತಾ ಇದೆ, ಏನಾಗ್ತಾ ಇದೆಯೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಬಟ್ ಈಗ ಹೀಗೆ ಕುಡಿ ಹಾಗೆ ಕುಡಿ ಅಂತ ಗೃಹ ಸಚಿವರು ಕೂಡ ಹೇಳಿಲ್ಲ. ವಾರ ಹಂತದಲ್ಲೇ ಸಿಕ್ಬಿಡುತ್ತೆ ಅಂತ ಹೇಳಿದ್ರು.
ಹ್ಮ್
ಇನ್ನು ಅಕ್ಟೋಬರ್ ಅಂತ ಹೇಳಿದ್ರು, ಅಕ್ಟೋಬರು ಹೋಯಿತು, ಈಗ ನವೆಂಬರು ನವೆಂಬರು ಒಂದು ಹದಿನೇಳು ದಿನವೂ ಕೂಡ ಕಳೆದೋಯಿತು.
ಎಸ್.
ಇನ್ನೂ ಕೂಡ ಎಸ್ ಐ ಟಿ ವರದಿ ಬಂದೇ ಇಲ್ಲ. ಹಾಗಾದ್ರೆ ಈ ಎಸ್ ಐ ಟಿ ವರದಿಯಲ್ಲಿ ಯಾರ್ಯಾರ ಹೆಸರುಗಳು ಉಲ್ಲೇಖ ಆಗಿದೆಯೋ ಅಥವಾ ಯಾರ ಹೆಸರು ಇಲ್ಲಿ ತಳಕು ಹಾಕ್ತಾ ಇದೆಯೋ ಅದು ಏನು ಕತೆನೋ ಗೊತ್ತಿಲ್ಲ. ಬಟ್ ಇನ್ನೂ ಕೂಡ ಅಪ್ಡೇಟ್ ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥದ್ದು ಸಹಜವಾಗಿ ಒಂದು ಪ್ರಶ್ನೆ ಮೂಡುತ್ತೆ. ನೋಡೋಣ ಏನು ಬೆಳವಣಿಗೆ ಆಗುತ್ತೋ ಏನು ಕತೆನೋ.